Hi viewers, welcome to Amritha's world. ಇವತ್ತು ನಾನು ಮಾಡಿರೋ ಐಟಮ್ನ ಅಭಿಪ್ರಾಯ ನನ್ನ ಮಗನಿಂದಲೇ ನೀವು ಕೇಳಿದ್ರಲ್ವ, ತುಂಬ ಟೇಸ್ಟಿಯಾಗಿ ಈ ಐಟಮ್ ಆಗಿದೆ. ಇದನ್ನು ಮಾಡಲಿಕ್ಕೆ ತುಂಬ ಸುಲಭ, ಇಲ್ಲದಿದ್ದರೆ ಕಟ್ಲೆಟ್ ಮಾಡಲಿಕ್ಕೆ ತುಂಬ ಕೆಲಸ ಇರ್ತದೆ. ಆದರೆ ಇದನ್ನು ನಮಗೆ ತುಂಬ ಈಸಿಯಾಗಿ ಮಾಡ್ಬೋದು. ಅದಕ್ಕೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೇನೆ. ತಣ್ಣೀರು ತಗೊಂಡ್ರೆ ಸಾಕು. ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ಅಗತ್ಯಕ್ಕಿರುವ ಉಪ್ಪನ್ನು ಹಾಕಿದ್ದೇನೆ. ಇನ್ನು ನಾವು ಮನೆಯಲ್ಲಿ ತಂದಿದ್ದು ಉಳಿದ ಬ್ರೆಡ್ ಇದ್ದರೆ ಅಥವಾ ಇದಕ್ಕೆ ಬೇಕಾಗಿಯೇ ಬ್ರೆಡ್ಡನ್ನು ಖರೀದಿಸಿ ಕೂಡ ತರ್ಬೋದು. ಇದನ್ನು ಈ ತಣ್ಣೀರ ನೀರಲ್ಲಿ ಹೀಗೆ ಮುಳುಗಿಸಿ ಅದನ್ನು ಚೆನ್ನಾಗಿ ಹಿಂಡಿಕೊಂಡು ಈ ರೀತಿ ಅದರ ನೀರಿನ ಪಸೆ ಹೋಗುವವರೆಗೆ ಹೀಗೆ ಹಿಂಡಿಕೊಂಡು, ಸ್ವಲ್ಪ ಪಸೆ ಇದ್ದರೂ ತೊಂದರೆ ಇಲ್ಲ, ಹೀಗೆ ಹಿಂಡಿಕೊಂಡು ಇನ್ನೊಂದು ಪಾತ್ರೆಗೆ ಸೇರಿಸಬೇಕು. ನಾನಿಲ್ಲಿ ಕೇವಲ ನಾಲ್ಕೇ ನಾಲ್ಕು ಬ್ರೆಡ್ಡನ್ನು ಬ್ರೆಡ್ಗಳನ್ನು ತಗೊಂಡಿದ್ದೇನೆ. ಈ ನಾಲ್ಕನ್ನು ಕೂಡ ಇದೇ ರೀತಿ ಹಿಂಡಿ ಇಟ್ಟುಕೊಳ್ಳುವ. ನೀವು ಮೊದಲ ಬಾರಿಗೆ ಈ ಚಾನೆಲ್ ನೋಡೋದಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಆಲ್ ಎನ್ನುವ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗಿದ್ದರೆ ಮಾತ್ರ ನಾನು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ಡೈರೆಕ್ಟಾಗಿ ಸಿಗ್ತದೆ. ಇನ್ನಿದಕ್ಕೆ ಬೇಕಾಗಿರೋದು ಮೊಟ್ಟೆ. ನಾನಿಲ್ಲಿ ಎರಡು ಮೊಟ್ಟೆ ಬೇಯಿಸಿ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಇನ್ನು ಒಂದು ದೊಡ್ಡ ನೀರುಳ್ಳಿಯನ್ನು ಈ ರೀತಿ ತುಂಡು ಮಾಡಿ ಸೇರಿಸಿದ್ದೇನೆ. ಇನ್ನು ಕರಿಬೇವಿನ ಸೊಪ್ಪನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಇನ್ನಿದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಜಜ್ಜಿ ಇಟ್ಟುಕೊಂಡಿದ್ದೇನೆ. ಇದನ್ನು ಕೂಡ ಇದಕ್ಕೆ ಸೇರಿಸಬೇಕು. ಈ ರೀತಿ ಚೆನ್ನಾಗಿ ಜಜ್ಜಿ ಇಟ್ಟುಕೊಂಡಿರುವಂತಹ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದ್ದೇನೆ. ಇನ್ನು ಇದಕ್ಕೆ ಹಾಕಲಿಕ್ಕಿರೋದು ಅರಶಿನ ಹುಡಿ, ಸ್ವಲ್ಪ ಅರಶಿನ ಹುಡಿ ಹಾಕಿದ್ದೇನೆ. ಇನ್ನು ಒಂದು ಚಮಚ ಕಾಶ್ಮೀರಿ ಮೆಣಸಿನ ಹುಡಿಯನ್ನು ಹಾಕಿದ್ದೇನೆ. ನಿಮಗೆ ಖಾರ ಕಡಿಮೆ ಸಾಕು ಅಂತಾದರೆ ಸ್ವಲ್ಪ ಹಾಕಿದರೆ ಸಾಕು. ಇನ್ನು ನಿಮಗೆ ಹಸಿಮೆಣಸು ಬೇಕು ಅಂತಾದರೆ ಅದನ್ನು ಕೂಡ ಇದಕ್ಕೆ ಸೇರಿಸ್ಬೋದು. ಇಲ್ಲಿ ಮಗುವಿಗೆ ಕೊಡುವ ಕಾರಣ ನಾನು ಹಸಿ ಮೆಣಸನ್ನು ಸ್ಕಿಪ್ ಮಾಡಿದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಕೈಯಿಂದಲೇ ಮಿಕ್ಸ್ ಮಾಡಿಕೊಳ್ಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಕಾರ್ನ್ ಫ್ಲೋರನ್ನು ಸೇರಿಸಬೇಕು. ಅಂದರೆ ಅಗತ್ಯಕ್ಕಿರುವ ಕಾರ್ನ್ ಫ್ಲೋರನ್ನು ಹಾಕ್ಬೋದು. ನಾನಿಲ್ಲಿ ಮೊದಲಿಗೆ ಎರಡು ಸ್ಪೂನ್ ಕಾರ್ನ್ ಫ್ಲೋರ್ ಹಾಕಿಕೊಂಡು ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಅದು ಮಿಕ್ಸ್ ಮಾಡಿ ಆದಮೇಲೆ ಇದು ಲೂಸ್ ಆಗಿದೆ ಅಂತ ಅನ್ನಿಸಿದರೆ ಇನ್ನೂ ಕೂಡ ಕಾರ್ನ್ ಫ್ಲೋರ್ ಸೇರಿಸ್ಬೋದು. ಮತ್ತು ಕೈಗೆ ಸ್ವಲ್ಪ ಎಣ್ಣೆ ತಡವಿಕೊಂಡು ಈ ರೀತಿ ಕಟ್ಲೆಟ್ ಶೇಪಲ್ಲಿ ಮಾಡಿ ಬ್ರೆಡ್ ಕ್ರಮ್ಸಲ್ಲಿ ಈ ರೀತಿ ಮುಳುಗಿಸಿ ತೆಗೆದಿಡುವ. ಬ್ರೆಡ್ ಕ್ರಮ್ಸ್ ಎಲ್ರಿಗೂ ಗೊತ್ತಿರ್ಬೋದಲ್ಲ, ಬ್ರೆಡ್ಡನ್ನೇ ಹುಡಿ ಮಾಡಿ ಇಟ್ಟುಕೊಂಡ್ರೂ ಸಾಕು. ಅದಲ್ಲದಿದ್ದರೆ ರಸ್ಕ್ ಹುಡಿ ಇಟ್ಟುಕೊಂಡ್ರೂ ಆಗ್ಬೋದು. ರಸ್ಕ್ ಹುಡಿಯಲ್ಲಿ ಕೂಡ ಈ ರೀತಿ ಡಿಪ್ ಮಾಡಿ ತೆಗೆದು ಇಡ್ಬೋದು. ಈ ರೀತಿ ಅದನ್ನು ಫುಲ್ ಮಿಕ್ಸ್ ಮಾಡಿ ಇಟ್ಟುಕೊಳ್ಬೇಕು. ನಾವಿಲ್ಲಿ ತಗೊಂಡಿರೋದು ಬರೀ ನಾಲ್ಕು ಬ್ರೆಡ್ ಆದರೂ ಕೂಡ ತುಂಬ ಕಟ್ಲೆಟ್ ನಮಗೆ ಸಿಗ್ತದೆ. ಒಂದು ಹದಿನೈದರಷ್ಟು ಕಟ್ಲೆಟ್ ನಮಗೆ ಸಿಗ್ತದೆ. ಎಲ್ಲವನ್ನೂ ಮಾಡಿಟ್ಟ ಮೇಲೆ ಎಣ್ಣೆ ಕುದಿಲಿಕ್ಕೆ ಇಟ್ಟು ಆ ಎಣ್ಣೆಯಲ್ಲಿ ಈ ರೀತಿಯಾಗಿ ಬಿಡುವ. ಮೊದಲಿಗೆ ಎಣ್ಣೆ ತುಂಬ ಬಿಸಿ ಆದಮೇಲೆ ಫ್ಲೇಮ್ ಕಡಿಮೆ ಮಾಡಿ ಕಟ್ಲೆಟನ್ನು ಎಣ್ಣೆಗೆ ಬಿಡಬೇಕು. ಇಲ್ಲಾಂತಾದರೆ ಅದರ ಹೊರಗಿನ ಪಾರ್ಟ್ ಮಾತ್ರ ಚೆನ್ನಾಗಿ ಫ್ರೈ ಆಗಿರ್ತದೆ, ಒಳಗೆ ಅಷ್ಟು ಬೇಗ ಫ್ರೈ ಆಗೋದಿಲ್ಲ. ಆದ ಕಾರಣ ಚಿಕ್ಕ ಫ್ಲೇಮಲ್ಲೇ ಇಟ್ಟುಕೊಳ್ಬೇಕು. ಇನ್ನು ನೋಡಿ, ಇದರ ಬಣ್ಣ ಒಳ್ಳೆ ಕೆಂಪಾಗಿ ಬರ್ತದೆ. ಈ ರೀತಿ ಆದಮೇಲೆ ನಮಗೆ ಇದನ್ನು ಎಣ್ಣೆಯಿಂದ ತೆಗೆದಿಡುವ. ಈ ರೀತಿ ಎಲ್ಲವನ್ನು ಕೂಡ ಫ್ರೈ ಮಾಡಿ ತೆಗಿಬೇಕು. ಈಗ ನೋಡಿ, ಕಟ್ಲೆಟ್ ರೆಡಿಯಾಗಿದೆ. ಇನ್ನು ಟೊಮೆಟೊ ಸಾಸ್ನ ಜೊತೆಗೆ ಇದನ್ನು ನಮಗೆ ಸೇವಿಸ್ಬೋದು. ತುಂಬ ಟೇಸ್ಟಿಯಾಗಿದೆ, ಅಂದರೆ ತುಂಬ ಟೇಸ್ಟಿಯಾಗಿದೆ. ಎಣ್ಣೆಯಲ್ಲಿ ಕರಿದ ತಿಂಡಿಯನ್ನು ತಿನ್ನದ ನನ್ನ ಮಗನೂ ಕೂಡ ಇದನ್ನು ತಿಂದು ತುಂಬ ಸೂಪರ್ ಅಂತಾನೆ. ಎಲ್ಲರೂ ಕಟ್ಲೆಟ್ ರೆಡಿ ಮಾಡಿ ನೋಡಿ. Thank ಈ ವಿಡಿಯೋ ಲೈಕ್ ಮಾಡಿ. Thank you for watching.